ಕಾಂಗ್ರೆಸ್ನ ರಣಗಂಭೀರ ಸಭೆ, ತುಂಬ ಗಂಭೀರವಾಗಿ ಲೋಕಸಭಾ ಚುನಾವಣೆಯನ್ನು ಚರ್ಚಿಸುವಂತಹ ಸಭೆ, ಕರ್ನಾಟಕದ ಕ್ಷೇತ್ರಗಳ ಬಗ್ಗೆ ಚರ್ಚಿಸುವಂತಹ ಸಭೆ ಇವತ್ತು ದಿಲ್ಲಿಲಿ ನಡೀತಾ ಇದೆ. 28 ಲೋಕಸಭಾ ಕ್ಷೇತ್ರಗಳಿಗೆ 28 ಸಚಿವರುಗಳನ್ನು ವೀಕ್ಷಕರನ್ನಾಗಿ ನೇಮಿಸಲಾಗಿತ್ತು. ಆ ವೀಕ್ಷಕರು ಆಯಾ ಕ್ಷೇತ್ರಗಳಿಗೆ ಹೋಗಿ ಕ್ಷೇತ್ರದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿಕೊಂಡು ಯಾರ ಆಕಾಂಕ್ಷಿಗಳು, ಜಾತಿ ಸಮೀಕರಣ ಹೆಂಗಿದೆ, ಯಾರಿಗೆ ಕೊಟ್ಟರೆ ಒಳ್ಳೆಯದು ಅಂತೆಲ್ಲ ಒಂದು ಏನೋ ವಿವರವಾದ ಮಾಹಿತಿ ಸಂಗ್ರಹಿಸಿ ಒಂದು ರಿಪೋರ್ಟ್ ಮಾಡಿದ್ದಾರೆ. ಆ ಎಲ್ಲ ವೀಕ್ಷಕರುಗಳನ್ನು ಇವತ್ತು ದಿಲ್ಲಿ ಕರೆಸ್ಕೊಂಡಿದ್ದಾರೆ. ಕ್ಷೇತ್ರವಾರು ಚರ್ಚೆ ನಡೆಯುತ್ತೆ ದಿಲ್ಲಿಲಿ. ಅದರ ಜೊತೆಗೆ ತುಂಬ ಕುತೂಹಲ ಇರುವಂಥದ್ದು, ಒಂದು 8-10 ಜನ ಹಾಲಿ ಸಚಿವರಿಗೆ ಸೂಚನೆ ಕೊಡ್ತಾರೆ ಅಂತ, ನೀವು ಸ್ಪರ್ಧೆ ಮಾಡಿ ಲೋಕಸಭೆಗೆ ಸೂಚನೆ ಕೊಡ್ತಾರೆ. 4 ಗಂಟೆಗೆ ಶುರುವಾಗಿದೆ ಮೀಟಿಂಗು, 6 ಗಂಟೆ ಆಗ್ತಾ ಬಂತು. ಸ್ವಲ್ಪ ಹೊತ್ತಿಗೆ ಮೀಟಿಂಗಿನ ಇನ್ಸೈಡ್ ವಿವರಗಳು ಬರ್ತವೆ, ಹೇಳ್ತೀವಿ. ಅದು ಕುತೂಹಲ. ಒಂದು 8-10 ಜನ ಸಚಿವರಿಗೆ ನೀವು ಸ್ಪರ್ಧೆ ಮಾಡಬೇಕು, ಮಾಡಲೇಬೇಕು ಅನ್ನುವ ಸೂಚನೆಯನ್ನು ಕೊಡ್ತಾರ. ಸಚಿವರುಗಳಿಗೆ ಮನಸ್ಸಿಲ್ಲ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ. ಅರೆ ಬರೆ ಮನಸ್ಸಿದ್ದವ್ರಿಗೂ ಕೂಡ ನೂರಾರು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದ್ದಾವೆ. ನಾವು ಸ್ಪರ್ಧೆ ಮಾಡ್ತೀವಿ ನೀವು ಹೇಳ್ತೀರಿ ಅಂತ, ಆದರೆ ಇಂತಿಂಥ ಭರವಸೆಗಳನ್ನು ಈಡೇರಿಸಿ ಅನ್ನೋ ಥರ ಅದಾಗುತ್ತಾ? ಕುತೂಹಲ. 4 ಗಂಟೆಗೆ ಮೀಟಿಂಗ್ ಶುರುವಾಗಿದೆ, ವಿವರಗಳು ಬರಬೇಕು. 8ರಿಂದ 10 ಸಚಿವರಿಗೆ ಸೂಚನೆ ಕೊಡುವ ಸಾಧ್ಯತೆ ಇದೆ. ಸತೀಶ್ ಜಾರಕಿಹೊಳಿ ಬೆಳಗಾವಿಯಿಂದ, H.C. Mahadevappa Chamarajanagar, K Venkatesh Mysuru, Dinesh Gundu Rao Bengaluru central, Chaluvarayaswamy Mandya, KH Muniyappa Kolar, B Nagendra Ballari, SS Mallikarjuna Davanagere, Eshwar Khandre Bidar, Krishna Byregowda Bengaluru Uttara. ಈ ಚರ್ಚೆ ಬೆಂಗಳೂರಿನಲ್ಲಿ ಶುರುವಾದ ಸಂದರ್ಭದಲ್ಲಿ ಹಿಂದೆ ನಾವು ಸ್ಪರ್ಧೆ ಮಾಡೋದಿಲ್ಲ, ನಮ್ಮ ಕುಟುಂಬದಲ್ಲಿ ಒಬ್ಬರಿಗೆ ಹೇಳ್ತೀವಿ, ಅವ್ರಿಗೆ ಟಿಕೆಟ್ ಕೊಡಿ, ಗೆಲ್ಲಿಸ್ಕೊಂಡು ಬರೋ ಜವಾಬ್ದಾರಿ ನಾವು ತಗೋತೀವಿ ಅನ್ನೋ ಥರ ಸಚಿವರು ಆಂತರಿಕವಾಗಿ ಚರ್ಚೆ ಮಾಡಿದ್ರಂತೆ. ಉದಾಹರಣೆಗೆ ಸತೀಶ್ ಜಾರಕಿಹೊಳಿ ತಮ್ಮ ಮಗಳಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲಿಸ್ಕೊಂಡು ಬರ್ತೀನಿ ಅಂತ. ಬರ್ತಾ ಬರ್ತಾ ಆ ಆಸಕ್ತಿನೂ ಕಡಿಮೆಯಾಗಿದೆ, ಆ ಆಸಕ್ತಿ ಕೂಡ ಕಡಿಮೆಯಾಗಿದೆ. KH ಮುನಿಯಪ್ಪನವರು ಕೋಲಾರದಿಂದ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆಯ ಸಚಿವರು ಅವ್ರು ಹೇಳ್ತಾರೆ, ಸರಿ ನಾನು ಹೋಗಿ ಸ್ಪರ್ಧೆ ಮಾಡ್ತೀನಿ, ನನ್ನ ಮಗಳನ್ನು ಮಿನಿಸ್ಟರ್ ಮಾಡಿ ಅಂತಾರೆ. ಹಿಂಗೆ SS Mallikarjun ತೋಟಗಾರಿಕೆ ಸಚಿವರು, ದಾವಣಗೆರೆ ಲಿಂಗಾಯತ ಸಮುದಾಯ, ಅವರ ಪತ್ನಿಯ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ.
ಸಚಿವರುಗಳನ್ನ ಲೋಕಸಭಾ ಕಣಕ್ಕಿಳಿಸೋದು DK Shivakumar ಅವರ ರಣತಂತ್ರ ಅನ್ನೋದು ಚರ್ಚೆ. ಸಿದ್ದರಾಮಯ್ಯನವರ ಬಣದ ಸಚಿವರುಗಳನ್ನು ಲೋಕಸಭಾ ಚುನಾವಣೆಗೆ ನಿಲ್ಲಿಸಿ ಶಕ್ತಿ ಮೀರಿ ಪ್ರಯತ್ನಿಸಿ ಗೆಲ್ಲಿಸಿ ಅವ್ರನ್ನ ದಿಲ್ಲಿಗೆ ಕಳಿಸಿ ಕೈ ತೊಳ್ಕೋಬೇಕು ಅಂತ. ಅದಕ್ಕೆ ಕೌಂಟರ್ ಅನ್ನುವಂತೆ ಸಿದ್ದರಾಮಯ್ಯ ಬಣದ ಸಚಿವರು ಇನ್ನೂ 3 DCMಗಳಾಗಬೇಕು ಅಂತ, ಇನ್ನೂ 3 DCMಗಳಾಗಬೇಕು. KN Rajanna ಅವರು ಇನಿಷಿಯೇಟಿವ್ ತಗೊಂಡು ಶುರು ಮಾಡಿದ ಚರ್ಚೆ ಅದು. ಒಂದು ಸಲ ಶುರು ಮಾಡಿದ್ರು, ನಂತರ ಅದರ ಪಾಡಿಗೆ ಅದು ತಣ್ಣಗಾಯ್ತು ಚರ್ಚೆ. ಆ ನಂತರ ಇತ್ತೀಚೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಲೋಕಸಭಾ ಚುನಾವಣೆ ಚರ್ಚೆ ಮಾಡೋದಕ್ಕೆ ಅಂತಾನೆ ದಿಲ್ಲಿಗೆ ಹೋದಾಗ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಆಯಿತು. ಆ ಮೀಟಿಂಗ್ನಲ್ಲಿ ಮತ್ತೆ ಚರ್ಚೆಗೆ ಬಂತು ಇದೇ ವಿಷಯ ಮತ್ತೆ ಚರ್ಚೆಗೆ ಬಂತು. KN Rajanna ಬಹಳ ಗಟ್ಟಿಯಾದ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ, ಒಬ್ರು SC, ಒಬ್ರು ST, ಒಬ್ರು ಲಿಂಗಾಯತ್, 3 ಜನ DCMಗಳನ್ನು ಮಾಡಿ ನೋಡಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ನಾವು ಗೆಲ್ತೀವಿ ಅಂತ KN Rajanna ಗಟ್ಟಿಯಾದ ಧ್ವನಿಯಲ್ಲಿ ಬಹಳ ಫರ್ಮ್ ಆಗಿ ಹೇಳ್ತಾ ಇದ್ದಾರೆ. ಈ ವಿಷಯ ಈಗ ಎತ್ತು ಕೂಡ್ದು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹೇಳಿದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ಅಂಥ ಪ್ರಸ್ತಾವನೆಯೇ ಹೈಕಮಾಂಡ್ ಮುಂದೆ ಇಲ್ಲ ಅಂತ. ಮಾಧ್ಯಮದ ಮುಂದಿದೆ, ಮಾತಾಡ್ತಾರೆ, ನಿಮ್ಮದೇ ಸಚಿವ ಸಂಪುಟದ ಸಚಿವರುಗಳು ಮಾತಾಡ್ತಾರೆ, ಹೈಕಮಾಂಡ್ ಮುಂದೆ ಪ್ರಸ್ತಾವನೆ ಇಲ್ಲ ಅಂತ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಾಗ ಸಚಿವರುಗಳು ಒಬ್ಬೊಬ್ಬರಾಗಿ ಹೋಗಿ ಹೇಳಿ ಬಂದ್ರಂತೆ, 3 ಜನ DCM ಆಗಲೇಬೇಕು ಆಗಲೇಬೇಕು ಅಂತ. ಸಚಿವರುಗಳನ್ನು ಸಂಸತ್ ಚುನಾವಣೆಗೆ ಕಳಿಸ್ತಾ ಇರುವ DK Shivakumar ಅವರ ಸ್ಟ್ರಾಟರ್ಜಿಗೆ ಸಿದ್ದರಾಮಯ್ಯನವರ ಬಣದ ಕೌಂಟರ್ ಸ್ಟ್ರಾಟರ್ಜಿ ಅದು ಅನ್ನುವಂತೆ ನೋಡಲಾಗ್ತಾ ಇದೆ. ನೋಡೋಣ, ಮೀಟಿಂಗ್ ಇನ್ನೂ ನಡೀತಾ ಇದೆ, 4 ಗಂಟೆಗೆ ಶುರುವಾಗಿದೆ. ಮೀಟಿಂಗ್ನಲ್ಲಿ ಏನೇನಾಯಿತು ಅನ್ನೋ ವಿವರಗಳು ಸಿಗ್ತವೆ. Though it is a closed room meeting.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.